ನನ್ನ ಮಕ್ಕಳು I A S ಅಧಿಕಾರಿ ಆಗ್ಬೇಕು, ಕೆ ಎಸ್ ಅಧಿಕಾರಿ ಆಗ್ಬೇಕು, ನಮ್ಮೂರಿಗೆ ವಾಪಸ್ ಬರ್ಬೇಕಂತ ಹೆಮ್ಮೆ ಯಾವತ್ತು ನೀವ್ ಅನ್ಕೊಂತೀರಿ, ಮಕ್ಕಳು ಅವಾಗ ಆಗ್ತಾರೆ. ಎಲ್ಲಿ ನಾವು ಚಿಕ್ಕವರಂತ ಅನ್ಕೊಂತೀವೋ ಅಲ್ಲೇ ನಾವು ಚಿಕ್ಕವರಾಗೋದು. ಸನ್ಮಾನ್ಯ ಶ್ರೀ ನಗರಸಭಾ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ರಮಣ್ ಮುರಳಿ ಸರ್ ಅವರೇ, ಹಾಗೂ ಪಿ ವಿ ಶ್ಯಾಮಣ್ಣವರೇ, ರಘುಪತಣ್ಣವರೇ, ನಮ್ಮ ಕಾರ್ಯ ಅಧಿಕಾರಿಗಳಾಗಿರ್ತಕ್ಕಂಥ ಯೋಜನಾಧಿಕಾರಿಗಳಾಗಿರ್ತಕ್ಕಂಥ ಹರೀಶ್ ಅವರೇ, ಲಕ್ಷ್ಮೀನಾರಾಯಣ ಅವರೇ, ಪದ್ಮಕ್ ಅವರೇ, ಪ್ರಭಾಕರ್ ಅವರೇ, ನಮ್ಮ ನಗರಸಭಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಭಾಗ್ಯ ಭಾಗ್ಯಮ್ಮ ರಾಮಚಂದ್ರಪ್ಪ ಅವರೇ, ಹಾಗೂ ಇವತ್ತಿನ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ರಾಮಚಂದ್ರಣ್ಣವರೇ. ಅವ್ರು ತುಂಬಾ ಮಾತಾಡ್ತಾ ಇದ್ರು, ನಾನೇ ಹೇಳಿದೆ ಮಾತಾಡ್ಬಾರ್ದು ಬೇಕು ನಕ್ಕಿ ಪಾಪ. ಸೊ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಈ ನನ್ನ ಮಾಧ್ಯಮ ಮಿತ್ರರು ಹಾಗೂ ಶ್ರೀ ಶ್ರೀ ಸವಿತಾ ಸಮಾಜದ ಎಲ್ಲ ನನ್ನ ಕುಟುಂಬದವರಿಗೆ ಶಾಸಕರು ಮಾಡ್ತಕ್ಕಂಥ ನಮಸ್ಕಾರಗಳು. ನಾನು ನಿಮ್ಮನ್ನ ಕ್ಷಮೆ ಕೇಳ್ತೀನಿ. ಕ್ಷಮೆ ಕೇಳೋದು ಮಾನವನ ಧರ್ಮ ಅಂತ ಕೇಳ್ತಾರೆ. ನಾನು ನಿಮ್ಮನ್ನು ಕಾಯಿಸ್ಬಿಟ್ಟೆ, ನಾನು ಮನಸ್ಫೂರ್ತಿ ಕ್ಷಮೆ ಕೇಳ್ತೀನಿ. ಎರಡು ಮೀಟಿಂಗ್ ಮುಗ್ಸಕ್ಕೆ ಸ್ವಲ್ಪ ಲೇಟ್ ಆಯ್ತು, ಸ್ವಲ್ಪ ಅಲ್ಲಿ ತೊಂದರೆ ಆಯ್ತು, ಬರ್ಲಿಕ್ಕೆ ನನ್ಗೆ ಸ್ವಲ್ಪ ತೊಂದರೆ, ಅದಕ್ಕೆ ಸ್ವಲ್ಪ ಬೇಗ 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 ಓಡ್ ಬಂದೆ. ನಾನು ಮೊದಲು ಬಂದು ನಿಮ್ಗೆ ಕಾಯಿಸೋದಕ್ಕೆ ಕ್ಷಮೆ ಕೇಳ್ತೀನಿ. ಅವಾಗಲೇ ಸ್ಕಾಲರ್ಶಿಪ್ ಬಂದಿಲ್ಲ ಅನ್ನೋದು ಎಲ್ಲ ಚಪ್ಪಾಳೆ ಹೊಡೆದ್ರು ನನಗೆ. ನನ್ಗೆ ಕನ್ಫ್ಯೂಸ್ ಆಯ್ತು, ಇದೇ ಇಟ್ಟು ಉಲ್ಟಾ ಅಂತ. ಸ್ಕಾಲರ್ಶಿಪ್ ನಿಲ್ಸಾಕ್ರು ಅಂತ ಎಲ್ಲ ಚಪ್ಪಾಳೆ ಹೊಡೆದ್ಬಿಟ್ರು. ನಿಲ್ಸಾಕಿದ್ದಕ್ಕ ಬೈದಿದ್ದಕ್ಕ
ಬೈದಿದ್ದಕ್ಕೆ ಸರ್, ಸರ್ಕಾರ ಬೈದಿದ್ದಕ್ಕೆ
ಆ ಟೈಮ್ ನೀವು ಚಿಕ್ಕ ಚಪ್ಪಾಳೆ ಕೊಡ್ತಾರೆ ಗೊತ್ತಾ?
కాదు సార్, వాళ్ళకి ఇచ్చే దానికి మేము చెప్పాలి.
ನನಗೆ ಒಂದು ಗೌರವ ಇದೆ, ಒಂದು ಹೆಮ್ಮೆ ಇದೆ. ನಾನು ಯಾವತ್ತೂ ಎಲ್ರಿಗೂ ಹೇಳ್ತಾ ಇರ್ತೀನಿ, ಏ మేము చిన్నోడ్రా చిన్నోడ్రా ఎప్పుడు అనుకో, మేము ఎప్పుడు పెద్దోడ్రా. ನಮ್ಮನ್ನ ನಾವು ದೊಡ್ಡವರು, ನಾವು ಕಡಿಮೆ ಕಷ್ಟ ಹುಟ್ಟಿದೀವಿ, ನಾವು ಕಡಿಮೆ ಜಾತಿ ಹುಟ್ಟಿದೀವಿ ಅನ್ನೋದು ಯಾಕೆ ಅನ್ಕೋಬೇಕು? ನಾವು ಎಲ್ರಿಗೂ ಒಂದೇ ಜನ್ಮನೇ, ಅವ್ರಿಗೂ ಒಂದೇ ಜನ್ಮ, ನಮಗೂ ಒಂದೇ ಜನ್ಮನೇ. ಅವ್ರಿಗೂ ಇಪ್ಪತ್ನಾಲ್ಕು ಗಂಟೆ, ನಮಗೂ ಇಪ್ಪತ್ನಾಲ್ಕು ಗಂಟೆನೆ ಅಂತ ಇದ್ರೆ ನಾವ್ ಯಾಕೆ ನಾವು ಚಿಕ್ಕವ್ರು ಅಂತ ಅನ್ಕೋಬೇಕು? ನಾವು ಎಲ್ಲಿ ನಾವು ಚಿಕ್ಕವ್ರು ಅಂತ ಅನ್ಕೋತೀವೋ ಅಲ್ಲೇ ನಾವು ಚಿಕ್ಕವರಾಗೋದು. ತಮಿಳುನಾಡು ಮುಖ್ಯಮಂತ್ರಿ ಯಾರು?
ಸರಿ
ನಮ್ಮೂರಲ್ವೇ? ನಮ್ ಜಾತಿ ಹುಟ್ಟಿಲ್ವೇ? ಹುಟ್ಟಿಲ್ವೇ? ಈ ರಾಜ್ಯದ ಮುಖ್ಯಮಂತ್ರಿ ಯಾರಾಗಿದ್ರು? ವೀರಪ್ಪ ಮೊಯ್ಲಿ ನಮ್ಮೂರಲ್ವೇ? ಆಗಿಲ್ವೇ? ಅಂತ ಉನ್ನತ ಮಹಾನ್ ವ್ಯಕ್ತಿಗಳ ಮೇಲೆ ಇದ್ದಾಗ ನಾವ್ ಹೆಂಗ್ ಚಿಕ್ಕವರಾಗ್ತೀವಿ? ನಾವ್ ಹೇಗ್ ಚಿಕ್ಕವರಾಗ್ತೀವಿ? ಹೇಗ್ ಸಾಧ್ಯ ಚಿಕ್ಕವರಾಗ್ಲಿಕ್ಕೆ? ಯಾವತ್ತೂ ನೀವು ಅನ್ಕೋಬಾರ್ದು. ಕುಲವೃತ್ತಿ ಒಪ್ಕೊಂತೀನಿ, ಕುಲವೃತ್ತಿ ವಂಶ ಪಾರಂಪರೆಯಿಂದ ಕುಲವೃತ್ತಿ ಬಂದಿದೆ, ಒಪ್ಕೊಂತೀನಿ. ಇವತ್ತೆಲ್ಲ ಚೇಂಜ್ ಆಗಿದೆಯಲ್ಲ, ಚೇಂಜ್ ಆಗ್ತಾ ಇದೆಯಲ್ಲ, ಏನೊಂದು ಅಗ್ರಿಮೆಂಟ್ ಆಗಿದೆಯಾ ಕುಲವೃತ್ತಿ ಮಾಡ್ಬೇಕಂತ? ಐತೆ ಇಲ್ವಲ್ಲ? ಇವತ್ತು ನಾನು ಶಾರದಾ ಸ್ಕೂಲ್ ಮೇಡಮ್ ನೋಡಿದ್ದೀನಿ, ನಾನು ಲಕ್ಷ್ಮಣ್ ಮೇಡಮ್, ನಮ್ಮ ಮಂಜು ಬಾಸ್ಟು ನಾವು ವಿಧ ವಿವಿಧ ವಿವಿಧ ಇಲಾಖೆಗಳಲ್ಲಿ ಕೂಡ ನಾವು ಹೆಮ್ಮೆ ಪಡ್ತಕ್ಕಂಥ ಹುದ್ದೆಗಳಲ್ಲಿ ಇದ್ದೀವಿ. ನಾವು ಯಾವತ್ತೂ ನಾವು ಕೋರ್ಕೋಬೇಕು, ನಾನ್ ಮಾಡ್ತಕ್ಕಂಥ ಕೆಲಸ ನನ್ನ ಮಕ್ಕಳು ಮಾಡಬಾರ್ದು, ನಾನ್ ಮಾಡ್ತಕ್ಕಂಥ ಕೆಲಸ ನನ್ನ ಮಕ್ಕಳು ಬೇಡ ಅಂತ ಯಾರು ಅನ್ಕೋಬೇಕು? ನೀವು ಅನ್ಕೋಬೇಕು, ನೀವು ಅನ್ಕೋಬೇಕು. ನನ್ನ ಮಕ್ಕಳು I A S ಅಧಿಕಾರಿ ಆಗ್ಬೇಕು, ಕೆ ಎಸ್ ಅಧಿಕಾರಿ ಆಗ್ಬೇಕು, ನಮ್ಮೂರಿಗೆ ವಾಪಸ್ ಬರ್ಬೇಕಂತ ಹೆಮ್ಮೆ ಯಾವತ್ತು ನೀವ್ ಅನ್ಕೊಂತೀರಿ, ಮಕ್ಕಳು ಅವಾಗ ಆಗ್ತಾರೆ. ಯಾವತ್ತ ಕುದುರುತ್ತೀರ ರೇ, ನೀವು ಬಿಟ್ಕೊಡ್ತೀರಿ, ಕುದುರುತ್ತಿ ಮಕ್ಕಳು ಯಾವಾಗ ಹಾಕ್ಕೊಡ್ತೀರಿ, ನಿಮ್ಮ ಪರಂಪರೆ ನೀವೇ ಅಳ್ದಂಗಾಗುತ್ತೆ. ಇವತ್ತು ಕಾಲ ಬದಲಾಗಿದೆ, ಯಾರು ಯಾರು ಇಲ್ಲ, ನಮ್ಮನ್ನ ನಾವೇ, ಯಾರು ಯಾರು ಆಗೋದಿಲ್ಲ, ನಮ್ಮನ್ನ ನಾವೇ, ನಮ್ಮನ್ನ ನಾವೇ ಉತ್ತರ ಕೊಡ್ಬೇಕು. ಕಷ್ಟಕ್ಕೂ ನಾವು ಉತ್ತರ ಕೊಡ್ಬೇಕು, ಒಳ್ಳೇದಕ್ಕೂ ನಾವು ಉತ್ತರ ಕೊಡ್ಕೋಬೇಕು. ಈಗಿನ ಸಮಯದಲ್ಲಿ ನಾವ್ಯಾಕೆ ಚಿಕ್ಕವರಾಗ್ತೀವಿ, ನಾವೆಲ್ಲಿ ಚಿಕ್ಕವರಾಗ್ತೀವಿ? ಎಲ್ರಿಗೂ ಒಂದೇ ಟೈಮ್, ಎಲ್ರಿಗೂ ಇಪ್ಪತ್ನಾಲ್ಕು ಗಂಟೆ, ಎಲ್ರಿಗೂ ಬ್ಲಡ್ ಒಂದೇ. ದಯವಿಟ್ಟು ಈ ಯಾವತ್ತು ಚಿಕ್ಕ ಚಿಕ್ಕ ಒಂದು ಕುಟುಂಬದವರು, ಚಿಕ್ಕ ಚಿಕ್ಕ ಒಂದು ಕ್ಯಾಸ್ಟವರು ನಾವಲ್ಲ ಅಂತ ಮೈಂಡ್ ತೆಗಿತೀವಿ, ಅವತ್ತು ನಾವು ಉದ್ಧಾರ. ನಿಮಗೊಂದು ಜ್ಞಾಪಕ ಇರ್ಲಿ, ಮನ ಮಾದೇಶ್ವರನ ಬೆಟ್ಟಿಗೆ ಯಾರು ಹೋಗಿದ್ರಿ? ಯಾರು ಹೋಗಿದ್ರಿ? ಎಲ್ಲ ಹೋಗಿದ್ರಿ? ಎಲ್ಲ ಇಲ್ಲ. ಹೌದಾ? ದೇವಸ್ಥಾನಕ್ಕೆ, ತುಮಿನಾಡು ದೇವಸ್ಥಾನಕ್ಕೆ ಯಾರು ಹೋಗಿದ್ರಿ? ತುಮಿನಾಡು ದೇವಸ್ಥಾನಕ್ಕೆ ಹೋಗಿದ್ರಲ್ಲ, ಆನೆ ಕಟ್ಟಾಕಿರ್ತಾರಲ್ವಾ? ಆನೆ ಕಟ್ಟಾಕಿರ್ತಾರೆ. ಯಾವ್ದು ಕಟ್ಟಾಕಿರ್ತಾರೆ? ಚಪ್ಪಲಿಗೆ ಚೈನ್ ಕಟ್ಟಾಕಿರ್ತಾರೆ. ಅದೊಂದು ಕಥೆ ಹೇಳ್ತೀನಿ ಕೇಳಿ. ಆನೆ ಚಿಕ್ಕ ಮಗು ಆಗಿದ್ದಾಗ ಅದೆಲ್ಲ ಓಡಾಕ್ಬಾರ್ದು ಅಂತ ಚೈನ್ ಹಾಕಿರ್ತಾರೆ, ಚೈನ್ ಹಾಕಿ ಕಟ್ಟಾಕಿರ್ತಾರೆ. ಯಾವ್ದಕ್ಕೆ? ಆನೆಗೆ. ಅದು ಸುಮಾರು ಸಲ ಟ್ರೈ ಮಾಡುತ್ತೆ, ಕಿತ್ತು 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 ಬಂದಿರಲ್ಲ, ಬ್ಲಡ್ ಬಂದಿರುತ್ತೆ. ಆಗ ಆನೆ ಅನ್ಕೊಳ್ಳುತ್ತೆ, ನಾಕಿನ್ನ ಚೈನು ಚೆನ್ನಾಗಿ ಗಟ್ಟಿಗ ಒಂದಿ, ನಾಕಿನ್ನ ಚೈನು ಗಟ್ಟಿಗ ಒಂದಿ, ಚೈನು ಗಟ್ಟಿಯಾಗಿದೆ, ನಾನು ವೀಕು ಚೈನ್ ಸ್ಟ್ರಾಂಗು, ನಾನು ವೀಕು ಚೈನ್ ಸ್ಟ್ರಾಂಗು, ನಾನು ವೀಕು ಚೈನ್ ಸ್ಟ್ರಾಂಗು. ಯಾವತ್ತು ಮೈಂಡ್ ಸೆಟ್ ಮಾಡ್ಕೊಂಡಿರುತ್ತೋ ಅದೆಷ್ಟೇ ದೊಡ್ಡದಾದ್ರೂ ಕೂಡ ಅವತ್ತು ಅದ್ ಹೆಂಗೆ ಅನ್ಕೊಂಡಿದೆ. ಆನೆ ಕಿತ್ರ ಬಂದಾಕುತ್ತೆ ಚೈನು, ಕೀಳುತ್ತೆ ಯಾವತ್ತಾದ್ರು? ಕೀಳಲ್ಲ. ಅದು ಮೈಂಡ್ ಸೆಟ್ ಮಾಡ್ಕೊಂಡ್ಬಿಟ್ಟಿದೆ. అంటే నేను చిన్నోಡ್ರಾ, నేను ಚಿನ್ನೋಡು, నేను ಚಿಂತೆ ಆಟಾಡು, నేను ಚಿಂತೆ ಆಡು, నేను ಸವಿತ್ ಸಮಾಜ ಮಾಡು, నేను ಸವಿತ್ ಸಮಾಜ ಮಾಡು. ಯಾವತ್ತು ನೀವು ಗಟ್ಟಿಯಾಗಿ ಮನಸ್ಸಲ್ಲಿ ಯಾವತ್ತು ಅನ್ಕೊಂಡಿದ್ದೀರಿ, ಅದಂಗೆ ಉಳ್ಕೊಂಡ್ಬಿಟ್ಟಿದೆ. ಎಲ್ಲ ಮಹಾನ್ ಭಾವರಲ್ಲಿ ನಾನು ಕೇಳ್ಕೊಳ್ಳೋದಂದೆ, ಫಸ್ಟ್ ಅದನ್ನು ತೊಲಗಿಸಿ, ಅದು ತೊಲಗಿಸಿ, ಅಸ್ಪೃಶ್ಯತೆ ಫಸ್ಟ್ ತೊಲಗಿಸ್ಬೇಕು. ಪ್ರಪಂಚ ಉದ್ಧಾರ ಆಗ್ಬೇಕಾದ್ರೆ ಅಸ್ಪೃಶ್ಯತೆ ತೊಲಗಿಸ್ಬೇಕು. ದಯವಿಟ್ಟು ಇಂಥ ಇಂಥ ಒಂದು ಎಲ್ಲಿ ನನ್ ನನಗೆ ಗೊತ್ತಿದ್ದಕ್ಕೆ MULBAGAL ತಾಲೂಕಲ್ಲಿ ತುಂಬಾ ಒಗ್ಗಟ್ಟಿದೆ ನಿಮ್ಮಲ್ಲಿ. ನಾನು ಬೇಕಾದ್ರೆ ಯಾವತ್ತನ್ನ ನಾನು ಅಬ್ಸರ್ವ್ ಮಾಡಿ, ಯಾವತ್ತನ್ನ ಮದುವೆ ಹೋದಾಗ, ಹೆಣ್ಣು ಗಂಡಕ್ಕೆ ಹೋದಾಗ ಹೆಣ್ಣು ಗಂಡನ ಮಾತಾಡ್ತಿಲ್ಲ ಗೊತ್ತಿಲ್ಲ, ನಿಮ್ಮನ್ನು ಮಾತ್ರ ಮಾತಾಡ್ತೀನಿ ನಾನು. ಮಾತಾಡ್ತಿಲ್ವಾ? ಹಾ, మీకు కాడి చేసే ముందుకు పోయాను ಯಾವ್ದಪ್ಪ? ಏ వీళ్ళు మామూలు రా, వీళ్ళు మామూలు.
ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ನನ್ ಬೇಕಾದ್ರೆ ಯಾರು ಬೇಕಾದ್ರೆ ಕೇಳಿ, ಯಾವುದೇ ಮದುವೆಗೆ ಹೋದ್ರು ಫಸ್ಟ್ ನಿಮ್ಮನ್ನ ನೋಡ್ಬಿಟ್ಟೆ ನಾನು ಮುಂದೆ ಹೋಗೋದು. ಯಾಕೆಂತಂದ್ರೆ ನೀವು ಸ್ವಾಗತ ಬಯಸೋರು, ದೇವ್ರ ಸ್ವಾಗತ ಬಯಸೋರು, ದೇವ್ರನ್ನ ಎದುರಿಸೋರು, ದೇವ್ರಿಗೆ ಮಾಡೋರು. ನಾವ್ ಹೆಂಗ್ರೆ ಚಿಕ್ಕವರಾಗ್ತೀವಿ? ನಾವ್ ಯಾಕೆ ಚಿಕ್ಕವರಾಗ್ತೀವಿ? ದಯವಿಟ್ಟು ಆ ಮನಸ್ಸಲ್ಲಿ ಯಾವತ್ತು ಅನ್ಕೊಳಕ್ ಹೋಗ್ಬೇಡಿ ಅಂತ ಹೇಳ್ತಾ ತಮ್ಮ ತಮ್ಮ ಮಕ್ಕಳನ್ನ, ವಿದ್ಯಾರ್ಥಿಗಳನ್ನ ದೊಡ್ಡ ದೊಡ್ಡ ಮಟ್ಟಕ್ಕೆ ಬೆಳೆಸಿ ವಿದ್ಯಾವಂತರನ್ನಾಗಿ ಮಾಡಿ ಒಳ್ಳೆ ಪ್ರಪಂಚ ಕಟ್ಬೇಕಾದ್ರೆ ಮಕ್ಕಳು ಒಳ್ಳೆ ವಿದ್ಯೆ ಕೊಡ್ಬೇಕು ಅಂತ ಹೇಳ್ತಾ, ಸವಿತಾ ಸಮಾಜದಲ್ಲಿ ಕೂಡ ಒಳ್ಳೆ ಒಳ್ಳೆ ಮಕ್ಕಳು ಓದಿ ಮುಂದೆ ಬರ್ಲಿ ಅಂತ ಹೇಳ್ತಾ, ಚಿಕ್ಕ ಅವಕಾಶಕ್ಕಾಗಿ ನಿಮಗೆ ಕೊಟ್ಟಿರ್ತಕ್ಕಂಥ ಅವಕಾಶಕ್ಕೆ ತಮ್ಮೆಲ್ಲರೂ ವಂದಿಸ್ತಾ, ನಿಮ್ದೇನೇ ನೆರವು, ನಿಮ್ದೇನೇ ಕಷ್ಟ ಕಾರ್ಪಣ್ಯಗಳಿದ್ರೆ ಕೂಡ ಖಂಡಿತ ನಂಗೆ ಮನವಿ ಕೊಡಿ, ನಾನು ಮಾಡ್ತೀನಿ. ನಾನು ಮಾಡೋಕ್ಕೋಸ್ಕರ ನಾನು ಶಾಸಕ ಮಾಡಿದ್ದೀನಿ. ನಾನು ನಿಮ್ಮನ್ನ ಕಾರ್ಯ ಮಾಡಕ್ಕೆ, ನಿಮ್ಮ ಕೆಲಸ ಮಾಡಕ್ಕೆ ನಾನು ಶಾಸಕ ಮಾಡಿದ್ದೀನಿ. ನಿಮ್ಮಲ್ಲಿ ಏನೇ ಇದ್ರು ರಾಮಚಂದ್ರಪ್ಪನ ಕೇಳ್ತೀನಿ. ಆ ಪಾರ್ಟಿ ಈ ಪಾರ್ಟಿ ನಾವು ಅನ್ಕೋದು ಬೇಡ ರಾಮಚಂದ್ರಪ್ಪ, ರೈಟ್ಲಾ? కాదಲ್ಲ, నేను మీ శాసకుడు, మీరు గెలిపించాక మీకేమే కావాలో కూడా నన్ను అడగండా, నేను చేసి పెట్టి మీకు వస్తానని చెప్తూ అవకాశం ఇచ్చిందని మీకు అందరికీ నమస్కరిస్తూ మళ్ళా మళ్ళా నేను వస్తా. ಎಲ್ರಿಗೂ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿರಿಗೂ, ಅಣ್ಣ ತಮ್ಮಂದ್ರಿಗೂ, ಎಲ್ಲ ಯುವಕ ಮಿತ್ರರಿಗೂ thanks ಹೇಳ್ತಾ, ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆ ತಲೆಬಾಗಿಸಿ ನಮಸ್ಕರಿಸುತ್ತಾ ನನ್ನಿಂದ ತುರ್ತು ಪರಿಸ್ಥಿತಿಯಿಂದ ಹೋಗ್ತಾ ಇದ್ದೀನಿ. ಇನ್ನು ಎರಡು ಮೀಟಿಂಗ್ ಇದೆ, ಕಾಯ್ತಾ ಇದ್ದಾರೆ. ನಿಮ್ಮನ್ನು ಮತ್ತೆ ಮತ್ತೆ ಕ್ಷಮೆ ಕೇಳ್ತೀನಿ. ಕಾರ್ಯಕ್ರಮ ಮುಂದುವರಿಸಿ, ನೀವು ಕಾರ್ಯಕ್ರಮ ಮುಂದುವರಿಸಿ. ಹಾ.